Hi guys, welcome back to our channel.
Hi guys, welcome back.
ಹ್ಮ್ ಇವತ್ತು ನಾನು ಹೇಳ್ಕೊಡ್ತಾ ಇದ್ದೀನಿ, ಅವ್ನು ಮಾಡ್ತಾ ಇದ್ದೀನಿ. ಯಾಕಂದರೆ ಫೋನ್ ಸ್ಟ್ಯಾಂಡ್ ಇಲ್ಲ, ಅದಕ್ಕೆ ಎಲ್ಲ ಹೇಳ್ಕೊಡ್ತಾ ಇದ್ದೀನಿ ಏನು ಮಾಡೋದಂತ. ಇವಾಗ ಅವ್ನು ಮಾಡ್ತಾನೆ. ಏನು ಮಾಡೋದು ಇವತ್ತು ಬ್ರೇಕ್ಫಾಸ್ಟ್ ಇದು?
ಚಟ್ನಿ, ಇಡ್ಲಿ ಚಟ್ನಿ.
ಹ್ಞೂ
ಇಡ್ಲಿ ಏನು ಇಡ್ಲಿ ಎಲ್ಲರಿಗೂ ಗೊತ್ತು, ಪಾತ್ರೆಗೆ ಹಾಕಿ ಮಾಡೋದು.
ಹ್ಞೂ
ಚಟ್ನಿ ಒಂದು ಮಾಡ್ಬೇಕಷ್ಟೆ.
ಹ್ಞೂ ಇದು ಬೆಳಿಗ್ಗೆ ಬ್ರೇಕ್ಫಾಸ್ಟ್. ನಾವು ಯೂಸ್ ಮಾಡ್ತಾ ಇರೋದು ಈ ಹಿಟ್ಟು. ಇದು ಸ್ವಲ್ಪ ರವೆ ರವೆ ಥರ ಹೋಟ್ಲಲ್ಲಿದೆ ಅಲ್ಲ, ಆ ಥರನೇ ಬರುತ್ತೆ ಟೇಸ್ಟ್. ಹೋಟ್ಲ್ ಇಡ್ಲಿ ಥರ ಬರುತ್ತೆ. ಅದಕ್ಕೆ ಫಸ್ಟು ನಾವು ಬೇರೆದು ಯೂಸ್ ಮಾಡ್ತಾ ಇದ್ರೆ, ಇವಾಗ ಇದು ಯೂಸ್ ಮಾಡ್ತಾ ಇದ್ದೀರಿ. ನಮ್ಮಿಬ್ಬರಿಗೆ ಒಂದು ಎರಡು ದಿನಕ್ಕೆ ಬರುತ್ತಾ ಇದು.
ಹ್ಞೂ ಪಾತ್ರೆ ನೀರಿದೆ, ಬಿಸಿ ಆಗ್ತೈತೆ.
ಫಸ್ಟ್ ಸ್ಟೆಪ್ ಅಂದ್ಬಿಟ್ಟು ಪ್ಲೇಟ್ಗೆ ಎಣ್ಣೆ ಹಾಕೊಳೋದು ತಾನೇ.
ಹ್ಞೂ ಹಿಟ್ಟಿಲ್ಲ ರೆಡಿ ಇದೆ.
ಹ್ಞೂ
ಚಿಕ್ಕದು ಅದು ಇದಾ? ಹ್ಞೂ ಇದು ಚಿಕ್ಕದು, ಇದು ಫಸ್ಟ್ ನಾವು ಕಲಿಸ್ಕೊಂಡು.
ಹ್ಞೂ ಲೈಟ್ ಹಾಕ್ತೀನಿ. ಹ್ಞೂ ಹ್ಞೂ ಸ್ವಲ್ಪ ಸ್ವಲ್ಪ ಹಾಕೋದು, ಉಬ್ಬುತ್ತೆ ಇಡ್ಲಿ. ಹ್ಞೂ ಇದರಲ್ಲಿ ಏನಂದರೆ ಟೆನ್ ಮಿನಿಟ್ಸಲ್ಲೆಲ್ಲ ಆಗ್ಬಿಡುತ್ತೆ, ಬೇಗ ಆಗುತ್ತೆ idli. Ten minutes ten minutes ತಾನೆ?
ಹ್ಞೂ ಫಸ್ಟ್ ಪ್ಲೇಟ್ ಹೋಯ್ತು,
ಹ್ಞೂ ಸ್ಟ್ಯಾಂಡ್ ಇದ್ದಿದ್ರೆ ಚೆನ್ನಾಗಿರೋದು. ಕಮ್ಮಿ ಕಮ್ಮಿ ಹಾಕೋ, ಉಬ್ಬುತ್ತೆ ಜಾಸ್ತಿ.
ಸಾಕಾ?
ಹ್ಞೂ ಅಷ್ಟೇ ಆಗ್ತಾ ಇದೆಯಾ?
ಹ್ಞೂ ಸೆಕೆಂಡ್ ಪ್ಲೇಟ್ ರೆಡಿ.
ಹ್ಞೂ ಹ್ಞೂ
ಎರಡು ಪ್ಲೇಟ್ ಇದೆ, ನೀರು ಹಾಕಿದ್ದೀನಿ.
ನೆಕ್ಸ್ಟ್ ಈಗ ಬಂದು ಚಟ್ನಿ ಮಾಡ್ಕೊಳ್ಳೋಣ. ಚಟ್ನಿ ಏನೇನು ಹಾಕಬೇಕು ಹೇಳ್ತೀನಿ, ಅವನಿಗೆ ಹಾಕ್ತಾನೆ.
ಒಗ್ಗರಣೆಗೆ
ಫಸ್ಟು ಬಾಣಲಿ ತಗೋ.
ಮಾಡಲಿ.
ಹ್ಞೂ
ಕಲಕಾಯಿ ಎಲ್ಲ ಹಾಕದ, ಇದು ಎಲ್ಲ ಹಾಕದ,
ಹಾಂ ಹಾಂ ಫಸ್ಟು ಗ್ಯಾಸ್ ಆನ್ ಮಾಡು. ಹ್ಞೂ
ಇಷ್ಟೇ ಇರೋದು ಚಟ್ನಿಗೆ ಇವತ್ತಿದೆ.
ಸ್ಪೂನ್ ತಗೋ ಒಂದು ಫಸ್ಟು, ಅದು ಮುಂಚೆ ಸ್ಟೀಲ್ ಸ್ಪೂನ್ ತಗೋ.
ಆಯಿತಾ?
ಬಿಡು, ಹುರಿ ಬೇಗ ಹೋಗಿ ಹುರಿತಾ ಇರ್ತೀನಿ. ಮೆಣಸಿನ್ಕಾಯಿ ಎತ್ಕೋಬಾ.
ಒಂದು ನಾಲ್ಕು ತಗೋ ಸಾಕು.
ಸಾಕಾ?
ಹಾ, ನಿಂಗೆ ಖಾರ ಕಮ್ಮಿ ಬೇಕಲ್ವಾ?
ಯಾರು ಹೇಳಿದ್ದು?
ಹಾ, ನೀನೇ ಅಲ್ವಾ ಹೇಳೋದು.
ಯಾರು ಹೇಳಿದ್ದು ಖಾರ ಕಮ್ಮಿ ಬೇಕಂತ? ನಾನು ಯಾವಾಗ ಹೇಳ್ದೆ?
ಇದನ್ನ ಫಸ್ಟು ಹುರ್ಕೋಬೇಕು ಸ್ವಲ್ಪ ಹೊತ್ತು. ಹಾಕು ಬೇಗ ಮೆಣಸಿನ್ಕಾಯಿನೂ ಹಂಗೆ ಎತ್ಕೊಂಡು ಒಂದೇ ಸರಿ ಆಗು.
ಖಾರ ಜಾಸ್ತಿ ಇರಬೇಕು,
ಸ್ಲೋ ಇಡಬೇಕು,
ಖಾರ ಜಾಸ್ತಿ ಇರಬೇಕು, ಅವಾಗ ಚೆನ್ನಾಗಿರೋದು.
ಆಮೇಲೆ ಅಳ್ಬೇಕು ಹೇಳ್ತೀನಿ. ಹ್ಞೂ, ಬೇಗ ಹಾಕು.
ಹಸಿಮೆಣ್ಸಿನ್ಕಾಯಿ. ಆಮೇಲೆ
ಮೆಣಸಿನ್ಕಾಯಿ ಆಮೇಲೆ ಹಾಕ್ಬೇಕಿತ್ತೇನೋ.
ಇದ್ರ ಜೊತೆ ಇನ್ನೇನು ಹಾಕ್ಬೇಕು?
ಅಷ್ಟೇ ಅಷ್ಟೇ. ಇದನ್ನ ಆರ ಆರ ಆರಕ್ಕೆ ಬಿಡಬೇಕು.
ಕೊಡು. ಆರಕ್ಕ
ಹ್ಞೂ, ಇದನ್ನ ಸ್ವಲ್ಪ ಸಪ್ರೇಟಾಗಿ ಇದು ಮಾಡ್ಕೊತಾ ಇದ್ದೀರಿ.
ಇವಾಗ ಇಡು.
ಇದನ್ನ ಆರಕ್ಕೆ ಬಿಡೋಣ, ಆ ಕಡೆ ಇಕ್ಕು. ಈಗ ಇಡ್ಲಿ ರೆಡಿ ಆಯಿತು. ಇದಕ್ಕೆ ಫಸ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಳೋಣ, ಸ್ವಲ್ಪ ಹೊತ್ತು ಬಿಡೋಣ, ಈಸಿಯಾಗಿ ಬಂದ್ಬಿಡುತ್ತೆ. ಹ್ಞೂ, ಬಿಡು ಸ್ವಲ್ಪ ಹೊತ್ತು. ಅಷ್ಟು ತೆಂಗಿನಕಾಯಿನ ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದೀರಿ.
ಅಚ್ಚಾ,
ಇಡ್ಲಿ ಹಾಟ್ ಬಾಕ್ಸಲ್ಲಿ ಹಾಕು, ಎತ್ಕೋ ಹಾಟ್ ಬಾಕ್ಸು ಕೈಯಲ್ಲಿ. ಈ ಥರ ಈ ಹಿಟ್ಟಲ್ಲಿ ಮಾಡ್ಕೊಳ್ಳಿ, ಸ್ವಲ್ಪ ರವೆ ರವೆ ಥರ ಬರುತ್ತೆ ಟೇಸ್ಟು. ಅಂದರೆ ಹೋಟ್ಲಲ್ಲಿ, ಉಡುಪಿ ಹೋಟ್ಲಲ್ಲಿ ಇರುತ್ತಲ್ಲ ಆ ಥರ ಇಡ್ಲಿ ಬರುತ್ತೆ.
Hot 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 idli ready.
ಹ್ಞೂ
ಹಿಂಗೆ ಹಾಟ್ ಬಾಕ್ಸಲ್ಲಿ ಎತ್ತಿ ಹಿಂಗೆ ಇಟ್ಬಿಡೋದು.
ಹ್ಞೂ
ಚಟ್ನಿ ಆಗಿದ ತಕ್ಷಣ ಹಾಕೊಂಡು ತಿನ್ನೋದು.
ಹ್ಞೂ ತೆಂಗಿನಕಾಯಿ ರುಬ್ಕೊ.
ಇದು ಮಾತ್ರನಾ?
ಹಾಂ, ಅದು ಸ್ವಲ್ಪ ಚೆನ್ನಾಗಿ ಇದಾಗಬೇಕಲ್ವ.
ಮತ್ತೆ ಎಲ್ಲ ಹಾಕೊಂತ ರುಬ್ಬಿಟ್ಟು
ಇಲ್ಲ ಅದರಲ್ಲೇ ಆಮೇಲೆ ಅದ್ರಲ್ಲಿ ಬೇಕಾದ್ರೆ ಇದು ಮಾಡೋಣ. ಫಸ್ಟ್ ತೆಂಗಿನಕಾಯಿ ಚೆನ್ನಾಗಿ ಇದಾಗಲಿ, ಗ್ರೈಂಡ್ ಆಗಲಿ. ಹಂಗೆ ಗ್ರೈಂಡ್ ಮಾಡಿ,
ನೀರು
ನೀರು ಬೇಡ, ಹಂಗೆ ಗ್ರೈಂಡ್ ಮಾಡು. ಫಸ್ಟ್ ಟೈಮ್ ಅಷ್ಟೇ, ಸುಮ್ಮನೆ ಹಂಗೆ ತಿರುಗಿಸು. ಎಲ್ಲ ಹಾಕೊಂಡ ಮೆಣಸಿನ್ಕಾಯಿ ಮತ್ತು ಪೀನಟ್ ಹಾಕೊಂಡ.
ಹ್ಞೂ ನೀರು ಹಾಕ್ಬೇಕಾ?
ಹಾಂ ಹ್ಞೂ ನೀರು ಹಾಕ್ಬೇಕಿರು.
ನೀರು ನೀರು ಹಾಕ್ಬೇಕು ಸ್ವಲ್ಪ.
ಸಾಲ್ಟ್ ಹಾಕು, ಸಾಲ್ಟ್ ಹಾಕು, ಅದಕ್ಕೆ ಬೆಳ್ಳುಳ್ಳಿ ಹಾಕು. ಮತ್ತೆ ಕೊತ್ತಂಬರಿ ಇದೆಯಾ? ಹಾಕೊಂಡಿದ್ಯಾ?
ಹ್ಞೂ
ಹ್ಞೂ, ಹಿಂಗ ಬೆಳ್ಳುಳ್ಳಿ ಬಿಡಿಸ್ಕೊ ಬೇಗ. ಇದು ಬಿಡಿಸ್ತೀನಿ ನಾನು. ಹ್ಞೂ, ಹುಣಸೆಹಣ್ಣು ಹಾಕು. ಇದರಲ್ಲಿ ಕೊಕೊನೆಟ್ಟು ಅಂದರೆ ತೆಂಗಿನಕಾಯಿ, ಪೀನಟ್ಟು ಮತ್ತು ಮೆಣಸಿನ್ಕಾಯಿ, ಹುಣಸೆಹಣ್ಣು, ಕೊತ್ತಂಬರಿ, ಬೆಳ್ಳುಳ್ಳಿ ಇಷ್ಟು ಹಾಕಿ. ಮತ್ತು ಸಾಲ್ಟ್ ಸ್ವಲ್ಪ ಕಲ್ಲುಪ್ಪು ಹಾಕೋಬೇಕಿತ್ತು, ನೀನು ಪುಡಿ ಉಪ್ಪು ಹಾಕ್ದಾ?
ಹ್ಞೂ
ಮತ್ತು ಸ್ವಲ್ಪ ನೀರು.
ಸತ್ತನ
ಹ್ಞೂ, ಹಾಕಿ ಸ್ವಲ್ಪ ಗ್ರೈಂಡ್ ಮಾಡು. ಆಮೇಲೆ ಇನ್ನೊಂದು ಚೂರು ಹಾಕೋ ನೀರು ಫಸ್ಟು. ಇವಾಗ ಇನ್ನೊಂದು ಚೂರು ನೀರು ಹಾಕೊಂಡ್ಬಿಡ್ತೀರ. ನೀರು ಹಾಕೊಂಡು ಗ್ರೈಂಡ್ ಮಾಡ್ಬಿಡೋಣ. ಹ್ಮ್ ಫಸ್ಟು ಇದು ಸ್ವಲ್ಪ ಎಣ್ಣೆ ಹಾಕಿ ಇದು ಒಗ್ಗರಣೆಗೆ ಹಾಕು. ಕೊತ್ತಂಬರಿನ ನೀವು ಲಾಸ್ಟಲ್ಲಿ ಹಾಕ್ಕೊಳ್ಳಿ. ನಾನು ವೀಡಿಯೋ ಮಾಡ್ಕೊಂಡು ಹಂಗೆ ಮರ್ತೋಗ್ಬಿಟ್ಟೆ. ಚಟ್ನಿ ಎಲ್ಲ ಗ್ರೈಂಡ್ ಆದ್ಮೇಲೆ ಲಾಸ್ಟಲ್ಲಿ ಒಂದ್ಸರಿ ಕೊತ್ತಂಬರಿ ಹಾಕ್ಬಿಟ್ಟು ಗ್ರೈಂಡ್ ಮಾಡಿ, ಅವಾಗ ಚೆನ್ನಾಗಿ ಬರುತ್ತೆ.
ಆಮೇಲೆ ಒಗ್ಗರಣೆಗೆ ಹಾಕೊಳ್ಳಿ.
ಹ್ಮ್ ಇಲ್ಲ ಅಂದ್ರೆ ಸ್ವಲ್ಪ ಗ್ರೀನ್ ಗ್ರೀನ್ ಬಂದ್ಬಿಡುತ್ತೆ ಚಟ್ನಿ, ಇಲ್ಲ ಸ್ವಲ್ಪ ವೈಟ್ ಆಗಿ ಬರುತ್ತೆ. ಅಷ್ಟು ಬೇಗ ಹಾಕ್ಬಿಟ್ಟ, ಮಾತಾಡ್ತಾ ಇರ್ಬೇಕಾದ್ರೆ ಹಾಕ್ಬಿಟ್ಟ. ಇನ್ನು ಕರ್ಬೇವು ಹಾಕ್ಬೇಕಿತ್ತು ಅದಕ್ಕೆ, ಇನ್ನು ಸಾಸಿವೆ ಹಾಕ್ಬೇಕಿತ್ತು.
ಇದು ನಾವು ರೆಡಿಮೇಡ್ ಮಾಡ್ತಾ ಇರೋದು. ಸೊ ಬೇಗ ಬೇಗ ಆಗೋದಕ್ಕೆ ಏನಾಗುತ್ತೋ ಅದು ಮಾಡ್ತಾರೆ.
ವಿಡಿಯೋ ಮಾಡ್ತಾ ಇದ್ದಾಗ ಎಲ್ಲ ಏನಿದೆಯೋ ಅದನ್ನೆಲ್ಲ ಹಾಕ್ಬೇಕು. ಇದಕ್ಕೆ ಲಾಸ್ಟ್ ಅಲ್ಲಿ ಎಲ್ಲ ಆದ್ಮೇಲೆ ಹಸಿರು ಈರುಳ್ಳಿ ಹಾಕೊಂಡು ಮತ್ತೆ ಚಟ್ನಿ ಜೊತೆಗೆ ತಿಂದ್ರೆ ಚೆನ್ನಾಗಿರುತ್ತೆ. ಇವಾಗ ಇದ್ರಲ್ಲಿ ಇರೋ ಚಟ್ನಿನ ನಾವೇನ್ ಮಾಡ್ತೀರಿ, ಕೈಯಲ್ಲಿ ಎತ್ಬಿಟ್ಟು ಹಂಗೆ ಹಾಕ್ತೀರಿ ತಾನೆ, ಸ್ವಲ್ಪ ಜನ ಹಂಗೆ ಮಾಡೋದು. ಬಟ್ ನನ್ನ ಫ್ರೆಂಡ್ ಅವ್ರ ಅತ್ತೆ ಹೇಳಿರೋದು, ಇವ ನೀರ್ ಹಾಕ್ಬಿಟ್ಟು ಗ್ರೈಂಡ್ ಮಾಡು ಅಂದ್ರೆ ಕೈಯಲ್ಲಿ ಎತ್ಕೊಂಡು ಇಲ್ಲ ಸ್ಪೂನಲ್ಲಿ ಎತ್ಕೊಂಡು ಅದ್ರಲ್ಲಿ ಇದ್ ಮಾಡಕ್ಕಿನ ಇಕ್ಕು. ಆಫ್ ಮಾಡು, ಆಫ್ ಮಾಡು ಸಾಕು. ಹ್ಮ್ ಎಲ್ಲ ಒಂದೇ ಸರಿ ಬಂದ್ಬಿಡುತ್ತೆ. ನಿಮ್ಗೆ ಇನ್ನೂ ಅದು ಇನ್ನೂ ಕ್ಲೀನ್ ಆಗ್ಬೇಕಂದ್ರೆ ಇನ್ನೊಂದ್ಸರಿ ನೀರ್ ಹಾಕಿದ್ರೆ ಇನ್ನೂ ಫುಲ್ ಕ್ಲಿಯರ್ ಆಗಿ ಬಂದ್ಬಿಡುತ್ತೆ ಅಷ್ಟೇ. ಇನ್ನೊಂದು ಬೇಕಾದ್ರೆ ನೀರ್ ಹಾಕೊಂಡು ನೀವು ಇನ್ನೂ ಕ್ಲಿಯರ್ ಮಾಡ್ಕೋಬೋದು. ಬಟ್ ನಮಗ್ ಸಾಕ್ತಾನೆ ಅಷ್ಟೇ.
ಹ್ಞೂ ಸಾಕು.
ಹ್ಮ್ ಕರ್ಬೇವು ಹಾಕ್ಬೇಕಿತ್ತು, ಹಾಕಿಲ್ಲ ಅವನು, ಮರ್ತೋಗ್ಬಿಟ್ಟಿದ್ದಾನೆ. ಮರ್ತೋಗಿದ್ದಾನೆ ಎಲ್ಲ, ನಾನು ಹೇಳಕ್ಕಿಂತ ಮುಂಚೆ ಹಾಕ್ಬಿಟ್ಟಿದ್ದಾನೆ. ಬಿಡಿ ಹೋಗ್ಲಿ, ಸಾಕು. ಏನು ಇದೇನು ಬಿಸಿ ಮಾಡೋದೇನು ಬೇಡ, ಒಗ್ಗರಣೆಗೆ ಚಟ್ನಿ ಹಾಕ್ಬೇಕಷ್ಟೆ. ಇದನ್ನ ಮುದ್ದೆ ಜೊತೆಗೆ ಹಸಿ ಈರುಳ್ಳಿ ಇಟ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ. ಹೆಂಗೈತೆ?
ಓ ಸಿಕ್ಕಾಪಟ್ಟೆ ಖಾರ ಐತೆ.
ಅದಕ್ಕೆ ಅಷ್ಟು ಮೆಣಸಿನ್ಕಾಯಿ ಹಾಕ್ಬೇಡ ಅಂದೆ. ನಿಜವಾಗ್ಲೂ ಖಾರ ಜಾಸ್ತಿ ಆಯ್ತಾ?
ಹ್ಞೂ
ಹ್ಮ್ ಅದಕ್ಕೆ ಅಷ್ಟು ಹಾಕ್ಬೇಡ ಅಂದೆ.
ಜೋಳ ಚಿಪ್ಸ್ ಥರ ಐತೆ.
ನೋಡಿ ಇಡ್ಲಿ ಚಟ್ನಿ ರೆಡಿ ಆಯ್ತು. ಇದು ಸುಮ್ಮನೆ ಪ್ರೆಸೆಂಟೇಷನ್ಗೆ ಇದು ಮಾಡಿದ್ದು, ಇಷ್ಟು ತಿನ್ಬಿಡಲ್ಲ ನಾವು, ನಾಲ್ಕು ನಾಲ್ಕು ತಿಂತೀರಿ ಇಡ್ಲಿನ.
ಹಾಟ್ ಇಡ್ಲಿ.
ನೋಡಿ ಈ ಥರ ರವೆ ರವೆ ಇಡ್ಲಿದು ನೋಡಿ, ಅದು ಹೋಟ್ಲ್ ಥರನೇ ಇದೆ. ಮುರಿ ನೋಡಿ, ಅದಕ್ಕೆ ಇದು ಚೆನ್ನಾಗಿರುತ್ತೆ. ಈ ಬ್ಯಾಟರ್ನ ಟ್ರೈ ಮಾಡಿ. ಅಂದರೆ ಯಾರಾದರೂ ಹ್ಞೂ ಬೇರೆ ಬ್ಯಾಟರ್ನ ಟ್ರೈ ಮಾಡ್ತಾ ಇದ್ರೆ ನಿಮ್ಗೆ ರವೆ ರವೆ ಥರ ಬೇಕಂದ್ರೆ ಇದು ಟ್ರೈ ಮಾಡಿ, ಚೆನ್ನಾಗಿದೆ ತಿನ್ನೋಕ್ಕೆ.
M T R M T R only idli batter ಇದು.
ಹ್ಞೂ ಹ್ಞೂ ಸರಿ ಅಷ್ಟೇ.